ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಕೆಲಸ ಜಾಸ್ತಿ ಇದ್ದಾಗ ನಮ್ಮ ಅಂಗಡಿಯಲ್ಲಿ ನಮಗೊಬ್ರಿಗೆ ಮಾಡೋಕ್ಕಾಗಲ್ಲ, ಹೌದೇ ಇಲ್ವಾ? ಯಾಕಂದ್ರೆ ನಮಗೊಬ್ರು ಹೆಲ್ಪ್ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಅನಿಸುತ್ತೆ. ಆವಾಗ ನಾವು ಯಾರನ್ನ ನೋಡೋಣ, ನೋಡಬೇಕು, ಕೆಲಸಕ್ಕೆ ಇಟ್ಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತೀವಿ, ಹೌದಿಲ್ವ? ಆ ಥರ ಯಾರನ್ನ ಟೈಲರ್ನ ತೊಗೋಬೇಕು ಅಂದರೆ ಎಂಥವ್ರನ್ನ ತೊಗೋಬೇಕು, ಮತ್ತು ಅವ್ರ ಜೊತೆಗೆ ನಮ್ಮ ಕಮ್ಯುನಿಕೇಷನ್ ಯಾವ ಥರ ಬೆಳೆಸ್ಬೇಕು, ಟೈಲರ್ನ ಇಟ್ಟು ಕೆಲಸ ಯಾವ ಥರ ಮಾಡಿಸ್ಬೇಕು, ಮತ್ತು ಯಾವ ಥರ ಅವ್ರ ಹತ್ರ ಕಮ್ಯುನಿಕೇಷನ್ ತೊಗೋಬೇಕು ಅನ್ನೋ ವಿಷಯ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಫಸ್ಟು ನಮಗೆ ಕೆಲಸ ಇದ್ದಾಗ ಯಾರನ್ನ ತೊಗೋಬೇಕಂತಂದರೆ ಫಸ್ಟು ಒಂದು ಟೈಲರ್ ಶಾಪ್ಗೆ ಒಂದು ಬೋರ್ಡ್ ಹಾಕಬೇಕು, ನಮ್ಮ ಶಾಪಲ್ಲಿ ಟೈಲರ್ಸ್ ಬೇಕಾಗಿದ್ದಾರೆ. ಬಟ್ ಅವರು ಯಾರೋ ಒಂದರು ಬಂದೇ ಬರ್ತಾರೆ. ಬಂದಮೇಲೆ ಅವರಿಗೆ ನಮ್ಮ ಬ್ಲೌಸನ್ನ ಕೊಟ್ಟು ಟ್ರಯಲ್ ಸ್ಟಿಚಿಂಗ್ ಮಾಡಿಸ್ಬೇಕು. ಯಾಕಂದರೆ ಫಸ್ಟು ನಮ್ಮ blouse ಕೊಟ್ಟರೆ ತಾನೇ ನಮ್ಗೆ ಗೊತ್ತಾಗೋದು ಅವ್ರು ಯಾವ ಥರ ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ. ನಾವು ಹಾಕೊಂಡ್ಮೇಲೆ ನಮ್ಮ ಮಿಸ್ಟೇಕ್ಸ್ ಎಲ್ಲ ಗೊತ್ತಾಗ್ತವೆ, ಯಾವ ಥರ ಸ್ಟಿಚಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರಾ ಇಲ್ಲ ಅನ್ನೋದು ಪ್ರತಿಯೊಂದು ನಮ್ಗೆ ಗೊತ್ತಾಗ್ಬಿಡುತ್ತೆ. ಅವರು ನೀಟಾಗಿ ಸ್ಟಿಚಿಂಗ್ ಮಾಡಿದ್ರು ಏನೋ ಫಸ್ಟ್ ಡೇ ಅಲ್ವಾ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಏನಾರ ಮಾಡಿದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಅವರು ಫರ್ದರಲ್ಲಿ ಸೆಟ್ ಆಗ್ತಾರೆ. ಸ್ಟಾರ್ಟಿಂಗಲ್ಲೇ ಉಲ್ಟಾ ಸೀದಾ ಸ್ಲೀವ್ಸ್ ತೊಗೊಂಡೋಗಿ ಫ್ರಂಟ್ ಪಾರ್ಟ್ ತೊಗೊಂಡೋಗಿ ಬ್ಯಾಕ್ ಹಚ್ಚೋದು, ಬ್ಯಾಕ್ ತಂದು ಫ್ರಂಟ್ ಹಚ್ಚೋದು, ಮತ್ತು ಒಂದು ಸ್ಲೀವ್ ಟೈಟ್ ಮಾಡೋದು, ಒಂದು ಸ್ಲೀವ್ ಲೂಸ್ ಮಾಡೋದು, ಮತ್ತು ಡಾಟ್ಸ್ ತೊಗೊಂಡೋಗಿ ಇಷ್ಟ ಬಂದಂಗೆ ಹಾಕೋದು, ಉಕ್ಸ್ ಪಟ್ಟಿ ಕೂಡ ಒಂದು ಹೆಚ್ಚಿಗೆ ಒಂದು ಕಡಿಮೆ ಮಾಡೋದು, ಈ ಥರ. ಮತ್ತು ನೆಕ್ಗಳಿಗೂ ಒಂದೊಂದು ಇಂಚು ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡಿಬಿಟ್ಟು ಮತ್ತು ಅದನ್ನು ಹೆಮ್ಮಿಂಗ್ ಪಟ್ಟಿ ಹಚ್ಚೋದು, ಈ ಥರ ಭಾಳ ಮಿಸ್ಟೇಕ್ ಮಾಡ್ತಾರೆ ಹೊಸ್ದಾಗಿ ಬಂದಿದ್ದವರು. ಟ್ರಯಲ್ ಕೊಟ್ಟಿದ್ದ ಬ್ಲೌಸ್ನ ಕಂಪಲ್ಸರಿ ನೀವು ಸ್ವಲ್ಪ ಹಳೇದು ಬ್ಲೌಸ್ಗಳು, ಹಳೆ ಸಾರಿ, ಹಳೇದು ಯಾವುದೋ ಒಂದು ಕೆಲಸಕ್ಕೆ ಬರಲಾರ್ದಂತಲೇ ಕೊಡಿರಿ ಬಟ್ಟೆ. ಒಳ್ಳೆ ಬ್ಲೌಸ್ಗಳು ಕೊಟ್ಟರೆ ಮಾತ್ರ ಫಸ್ಟ್ ಟೈಮ್ ಅವ್ರಿಗೆ ಒಳ್ಳೆಯವರು, ಅವ್ರು ಪರ್ಫೆಕ್ಟಾಗಿದ್ದರು ಅಂದರೆ ಓಕೆ. ಅವ್ರು ಹೊಸ್ದಾಗಿ ಕಲಿತಾ ಇದ್ರಂದ್ರೆ ನಮ್ಮ blouse ಹಾಳಾಗುತ್ತೆ, ಸರಿನಾ? ಅದಕ್ಕೇ ಅಂಥವ್ರು ನೋಡಿ ತೊಗೊಳ್ಳಿ. ಕೆಲಸ ತೊಗೋಬೇಕಾದ್ರೆ ಸ್ವಲ್ಪ ಅವರಿಗೆ ಕೇಳಿರಿ ಫಸ್ಟ್, ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ನಿಮಗೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ. ಯಾಕಂದರೆ ಅವ್ರಲಿಂತ ನಮ್ಮ ಕಸ್ಟಮರ್ ಹೋಗಿರಬಾರ್ದು. ಅವ್ರು ಮಾಡೋ ಮಿಸ್ಟೇಕ್ಸ್ಗೆ ನಮ್ಮ ಕಸ್ಟಮರ್ ಹೋಗಿಬಿಡ್ತಾರೆ. ಯಾಕಂದರೆ ಇಷ್ಟು ದಿನ ಚೆನ್ನಾಗಿ ಹೊಲಿದ್ರು. ಈಗ ಯಾರೇ ಆಗಲಿ, ನನ್ನ ಎಕ್ಸ್ಪೀರಿಯೆನ್ಸ್ ನಾ ಹೇಳ್ತಾ ಇರೋದು. ಈಗ ನನ್ನ ಹತ್ರ ಟೈಲರ್ ಚೇಂಜ್ ಆಗತ್ತಂಗೆಲ್ಲ ಕಸ್ಟಮರ್ಗೆ ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಪಾಪ ಅವ್ರಿಗೆ ಹೊಸ ಟೈಲರ್ ನೋಡಿದ್ರೆ ಅಂಜ್ತಾರೆ ಕೊಡೋಕ್ಕೆ ಕಸ್ಟಮರ್ಸನ್ನ, ಗೊತ್ತಾ? ನಮ್ಮ ಹತ್ರ ಟೈಲರ್ ಹೊಸದೊಬ್ಬರು ಕಾಣಿಸಿದ್ರೆ ನಮ್ಮ ಕಸ್ಟಮರ್ಸೇ ಅಂಜ್ಬಿಡ್ತಾರೆ, ಮತ್ತೆ ಬೇರೆಯವ್ರು ಬಂದ್ರಲ್ರಿ ಇವ್ರು ಹೆಂಗೆ ಹೊಲ್ತಾರಂದರೆ, ನಂದು ಗ್ಯಾರಂಟಿ, ನಾನೇ ಹೊಲ್ಸ್ಕೊಡ್ತೀನಿ ನಿಮಗೆ, ನೀವು ಟೆನ್ಷನ್ ತೊಗೋಬೇಡಿ ಅಂದರೆ ಕೂಡ ಮಿಸ್ಟೇಕ್ ಮಾಡಬೇಕಂತ ಉದ್ದೇಶ ಟೈಲರ್ಗೆ ಇತ್ತು ಅಂದರೆ 100% ಮಿಸ್ಟೇಕ್ ಮಾಡೇ ಮಾಡ್ತಾರೆ, ಆಯಿತಾ? ಸೊ ಅದಕ್ಕೆ ನಿಧಾನವಾಗಿ ಅವ್ರಿಗೆ ತಿಳಿಸ್ಬೇಕು ನೀವು ಫಸ್ಟಲ್ಲಿ. ನೀವು ನೋಡಿರಿ, ಅವ್ರ ಜೊತೆಗೆ ಒಂದು ಕಮ್ಯುನಿಕೇಷನ್ ಬೆಳೆಸ್ಬೇಕು. ನೋಡಿರಿ, ನಾನು ಕಟಿಂಗ್ ಮಾಡ್ತೀನಿ, ನೀವು ಸ್ಟಿಚಿಂಗ್ ಮಾಡ್ತೀರಾ, ಬಟ್ ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರೇ ನಮ್ಗೆ ಕಸ್ಟಮರ್ಸು ಜಾಸ್ತಿ ಬೆಳೀತಾರೆ. ನೀವು ಇಷ್ಟ ಬಂದಂಗೆ ಸ್ಟಿಚ್ ಮಾಡಿದ್ರೆ ಕಸ್ಟಮರು ಹಾಳಾಗ್ತಾರೆ. ಸೊ ನಿಮಗೂ ಲಾಸು, ನನಗೂ ಲಾಸು. ಯಾಕಂದರೆ ನಾವಂತರ ಅಂಗಡಿ ಹಾಕಿರ್ತೀವಿ, ನಾವು ಇರೋರಲ್ಲಂದರೆ ಇನ್ನೊಬ್ರು ಇಟ್ಕೊತೀವಿ, ಬಟ್ ಲಾಸ್ ಎಂಬುದು ಅವ್ರಿಗೆ ಆಗುತ್ತೆ. ಯಾಕಂದರೆ ಯಾರಾದರೆ ಕೂಡ ಈಗ ನಾನಾಗಲಿ ನೀವಾಗಲಿ ಯಾರೇ ಆಗಲಿ ನೀಟಾಗಿ ಸ್ಟಿಚ್ ಮಾಡೋರನ್ನ ನೋಡ್ತೀವಿ ಹೊರತು ಇಷ್ಟ ಬಂದಂಗೆ ಸ್ಟಿಚ್ ಮಾಡಿ ಬಿಸಾಕಿ ಹೋಗೋರನ್ನ ನಾವು ನೋಡೋದಿಲ್ಲ. ಯಾಕಂದರೆ ಬಟ್ಟೆ ಹೊಲಿಬೇಕಾದ್ರೆ ಅವ್ರ ಕೈಯಲ್ಲಿ ಕ್ಲಾತ್ ಹಿಡ್ದವ್ರನ್ನೇ ಗೊತ್ತಾಗ್ಬಿಡುತ್ತೆ ಅವ್ರು ಯಾವ ಥರ ಟೈಲರು ಅಂತ ನೋಡ್ಕೊಂಡು ಬಿಡ್ಬೇಕು ನಾವು. ಬಟ್ಟೆನ ಎಳೆದು ಎಳೆದು ಆ ಕಡೆ ಬಿಸಾಕಿ ಈ ಕಡೆ ಬಿಸಾಕಿ ಕಾಲು ಕೆಳಗೆ ಹಾಕಿ ತುಳಿದು ಈ ಥರ ಮಾಡ್ತಾರೆ ನೋಡು, ಅವ್ರಿಗೆ ಬಟ್ಟೆ ಮೇಲೆ ರೆಸ್ಪೆಕ್ಟ್ ಇಲ್ಲ ಅಂತ ಅರ್ಥ. ನನಗೆ ಗೊತ್ತಾಗುತ್ತೆ ಆಗಲೇ. ಯಾಕಂದ್ರೆ ನಾನು ಅದನ್ನೇ ಹೇಳ್ತೀನಿ, ಬಟ್ಟೆನ ಯಾವತ್ತೂ ಕಾಲು ಕೆಳಗೆ ಹಾಕ್ಕೋಬಾರ್ದು. ಮಿಷಿನಲ್ಲಿ ಒಂದು ಟ್ರೇನೋ ಪಕ್ಕದಲ್ಲಿ ಯಾವುದನ್ನ ಇಟ್ಕೊಂಡು ಅದರಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ನಾನು ಟೈಲರ್ಸ್ಗೆ ನಾನು ಅದನ್ನೇ ಹೇಳೋದು. ಯಾಕಂದರೆ ನಮಗೊಂದು ಊಟ ಕೊಡುತ್ತೆ, ಒಂದು ಹೊತ್ತು ಊಟ ಕೊಡೋದು ಅದು ಕೆಲಸ, ದೇವ್ರ ಸಮಾನ. ಅಂಥದ್ದು ಕಾಲು ಬುಡಕ್ಕೆ ಹಾಕೊಂಡು ತುಳಿಯೋದು, ಅದು ಫ್ರಂಟ್ ಪೀಸ್ ಒಂದಲ್ಲಿ ಬ್ಯಾಕ್ ಪೀಸ್ ಒಂದಲ್ಲಿ ಈ ಥರ ಬಿಸಾಕೋದು, ಈ ಥರ ಟೈಲರ್ಸ್ ಇರ್ತಾರೆ. ಅವ್ರಿಗೆಲ್ಲ ತಿಳಿಸಿ ಅವ್ರ ಜೊತೆ ನೀಟಾಗಿ ಮಾತಾಡಿ ಅವರಿಗೆ ಅಸಲು ಫಸ್ಟು ಪ್ರಾಬ್ಲಮ್ ಹೇಳ್ಬಿಡ್ಬೇಕು, ಈ ಥರ ಮಾಡೋಂಗಿಲ್ಲ, ನೀಟಾಗಿ ಹೊಲಿಬೇಕು. ಒಂದು blouse ನೀವು ಸ್ಟಿಚಿಂಗ್ ಮಾಡಿ ಕೊಟ್ಟಿರ್ತೀರಲ್ಲ, ಫಸ್ಟ್ ಅದು ಮಾತಾಡೋಣ. ಸ್ಟಿಚಿಂಗ್ ಮಾಡಿರೋ blouse ನೀವು ಹಾಕೊಂಡು ನೋಡಿದ್ಮೇಲೆ ನಿಮ್ಗೆ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇತ್ತಪ್ಪ ಅಂದರೆ ಓಕೆ, ಬಟ್ ಅವ್ರನ್ನ ತೊಗೋಬೋದು. ನೀವು ತಗೊಂಡು ಸ್ಯಾಲ್ರಿ ಬೇಸಿಕ್ ಮೇಲೆ ಇಟ್ಟರೆ ಮಾತ್ರ ನೀವು ಲಾಸ್ ಆಗ್ತೀರ. ನೀವು ಯಾವಾಗಲೂ ಇಡಬೇಕು ಪೀಸ್ ವರ್ಕ್ ಮೇಲೆ ಇಡಬೇಕು. ಪೀಸ್ ವರ್ಕ್ ಮೇಲೆ ಇಟ್ಟಿದ್ದು ಪ್ರಾಬ್ಲಮ್ ಒಂದಿದೆ, ಸ್ಯಾಲ್ರಿ ಬೇಸಿಕ್ ಮೇಲೆ ಇಟ್ಟಿದ್ದು ಪ್ರಾಬ್ಲಮ್ ಇನ್ನೊಂದಿದೆ. ಅದೇನಪ್ಪ ಅಂದರೆ ಪೀಸ್ ವರ್ಕ್ ಇಟ್ಟಿದ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಹೊಲ್ದುಬಿಟ್ಟು ಓಡಾಡಿ ರನ್ನಿಂಗ್ ಮಾಡಿ ಮಾಡಿ ಹೊಲಿತಾರೆ, ಕೆಡಿಸ್ಬಿಡ್ತಾರೆ. ಫಿಕ್ಸ್ ಪೇಮೆಂಟ್ ಮೇಲೆ ಇಟ್ಬಿಟ್ರೆ ಅವ್ರಿಗೂ ನಾವು ಕೊಟ್ಟಿದ್ದ ಪೇಮೆಂಟಿಗೆ ಅವ್ರು ಮಾಡಿದ ಕೆಲಸಕ್ಕೆ ಸಂಬಂಧನೇ ಇರಲ್ಲ. ಈ ಥರ ಹೆಡ್ಡೇಕ್ಗಳು ಇರ್ತವೆ. ಸೊ ನೀವು ಪೀಸ್ ನಾನಾದರೆ ಮಾತ್ರ ಪೀಸ್ ವರ್ಕೇ ಇಡ್ತೀನಿ, ಫಿಕ್ಸ್ ಪೇಮೆಂಟ್ ಇಡಲ್ಲ. ಯಾಕಂದರೆ ನನಗೆ ಅಷ್ಟು ಪೇಷನ್ಸ್ ಇಲ್ಲ ಅವ್ರು ಸುತ್ತ ತಿರುಗಾಡಿ ಅವ್ರು ಹೊಲಿತಾರ. ಅವರು ಏನಂದರೆ ಗೊತ್ತಾ, ಈಗ ಬಾತ್ರೂಮ್ಗೆ ಹೋಗ್ತೀನಿ ಅಂತ ಹೋಗ್ತಾರೆ, ನೀರು ಕುಡೋದು, ಟೀ ಕುಡೋದು, ಅಯ್ಯೋ ಬ್ಯಾಡ್ರಿ, ಅವೆಲ್ಲ ಕಷ್ಟಗಳು ತುಂಬ ಕಷ್ಟ ಆಗ್ತವೆ. ಸೊ ನೀವು ಇಡಬೇಕಂತಂದರೆ ಮಾತ್ರ ಫಿಕ್ಸ್ ಪೇಮೆಂಟ್ ಮೇಲೆ ಮಾತ್ರ ನಾನಾದರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ. ಫಿಕ್ಸ್ ಪೇಮೆಂಟು ಮಾಡೋಕ್ಕೆ ಹೋಗ್ಬಾರ್ದು, ಪೀಸ್ ವರ್ಕ್ ಮೇಲೆ ಇಡಬೇಕು. ಅವ್ರು ತಿಳಿಸ್ಬೇಕು, ಇದು ಫಿನಿಶಿಂಗು ನೀಟಾಗಿ ಬಂದರೆ, ಫಿಟ್ಟಿಂಗ್ ಕಸ್ಟಮರ್ ಒಪ್ಕೊಂಡ್ರೆ ನಿಮಗೆ ಅಮೌಂಟ್ ಸಿಗುತ್ತೆ. ಇಲ್ಲ ಅಂತಂದರೆ ಅದರ ಏನೇನೋ ಪ್ರಾಬ್ಲಮ್ ಬಂದರೆ ನೀವೇ ಮೈನಸ್ ಮಾಡಬೇಕು. ಆ ಸಾರಿ ಆ blouse ಕೆಟ್ಟೋದ್ರೆ ಕೂಡ ಆ ಸಾರಿದು ಆ ಜವಾಬ್ದಾರಿ, ಅದು ದುಡ್ಡೇನೋ ಇರುತ್ತಲ್ಲ ಪೆನಾಲ್ಟಿ, ಅದು ನೀವೇ ತೊಗೋಬೇಕಂತ ಫಸ್ಟೇ ತಿಳಿಸ್ಬೇಕು ಅವರಿಗೆ. ಅದ್ರದ್ದು ಏನಿದ್ರೆ ಕೂಡ ಜವಾಬ್ದಾರಿ ನಿಮ್ಮದೇ. ಆವಾಗ ಅವ್ರಿಗೆ ಸ್ವಲ್ಪ ಭಯ ಇರುತ್ತೆ. ಇಲ್ಲಪ್ಪ ಅಂತಂದರೆ ಪೀಸ್ ವರ್ಕ್ ಅಂತಂದು ಬಿಟ್ಬಿಟ್ಟು ಅರ್ಧ ಗಂಟೆ ಹೊಲಿಯೋದು, ಪಾವು ಗಂಟೆಯಲ್ಲಿ ಹೊಲ್ತಾರೆ, ಕಾಲು ಗಂಟೆಯಲ್ಲಿ, ಕಾಲು ಗಂಟೆ ಹೊಲಿಯೋದು ಒಂದು 10-15 ನಿಮಿಷದಲ್ಲಿ ಮುಗಿಸೇ ಬಿಡ್ತಾರೆ. ಆ ಥರ ಬೇಡ, ಯಾಕಂದರೆ ಕಸ್ಟಮರ್ನ ಕಳ್ಕೊಳ್ಳೋದು ಬೇಡ. ಕೆಲಸ ಟೈಲರ್ನ ಇಟ್ಟಿದ್ದು ಏನಕ್ಕೆ? ಬಿಸ್ನೆಸ್ನ ಬೆಳ್ಸೋಕ್ಕೆ, ಆದರೆ ಬಿಸ್ನೆಸ್ನ ಕಳ್ಕೊಳ್ಳೋಕ್ಕಲ್ಲ. ಇವ್ರು ಏನು ಮಾಡ್ತಾರೆ ಅಂದರೆ ಅವರು ದುರಾಸೆಗೆ ಹೋಗಿ ನಮ್ಮ ಬಿಸ್ನೆಸ್ಗಳನ್ನ ಕೆಡಿಸಿಬಿಡ್ತಾರೆ. ಅವು ಕಸ್ಟಮರ್ಗಳು ಹೋಗಿಬಿಡ್ತಾರೆ. ನನಗೆ ಆಗಿದೆ ಕಸ್ಟಮರ್, ನನ್ನ ಟೈಲರ್ಸ್ಲಿಂದ ನನ್ನ ಕಸ್ಟಮರ್ ಹೋಗಿದ್ದಾರೆ. ನನಗೆ ಇವತ್ತು ಸತ್ಯ ನಾನು ಒಪ್ಕೆ, ಯಾಕಂದ್ರೆ ನನಗೆ ಇವತ್ತು ಕೂಡ ಮನಸ್ಸು ನೋಯಿಸುತ್ತೆ, ಒಳ್ಳೆ ಒಳ್ಳೆ ಕಸ್ಟಮರ್ನ ಕಳ್ಕೊಂಡಿದ್ದು ನಾನು ಈ ಟೈಲರ್ಸ್ ಬಗ್ಗೆ. ತಿಳಿಸಿ ಹೇಳಿ ಎಲ್ಲನೂ ನಿಧಾನವಾಗಿ ಸಮಾಧಾನ ಮಾಡಿ ಒಂದೊಂದು ವರ್ಷಾನುಗಟ್ಲೆ ಹೇಳ್ಕೊಟ್ಟಿದ ಮೇಲೆ ಒಂದು ವರ್ಷ ಆಮೇಲೆ ಅವ್ರವ್ರ ಪಾಡಿಗೆ ಅವ್ರವ್ರು ಹೋಗ್ಬಿಟ್ಟಿದ್ದಾರೆ. ಅದೇ ಪ್ರಾಬ್ಲಮ್ ಆಗೋದು, ಅದು ಆಗಬಾರ್ದು ಯಾವತ್ತೂ ಕೂಡ. ಯಾಕೆ ಗೊತ್ತಾ, ಒಂದು ಮನುಷ್ಯನ ನಂಬಿದ ಮೇಲೆ ಅವ್ರ ಜೊತೆ ಕರೆಕ್ಟಾಗಿ ಕೆಲಸ ಮಾಡಬೇಕು ಟೈಲರ್ಸ್. ಆ ಥರ ಟೈಲರ್ಸ್ ನೋಡಿ ಇಟ್ಕೊಳ್ಳಿ. ಇನ್ನೊಂದು ಏನಂದರೆ ಲೇಡೀಸನ್ನ ಮಾತ್ರ ತೊಗೊಳಕ್ಕೆ ಹೋಗ್ಬೇಡ ಟೈಲರ್ಸಿಗೆ. ಲೇಡೀಸನ್ನ ತೊಗೊಂಡ್ರೆ ಏನು ಮಾಡ್ತಾರೆ ಅಂದರೆ ಅವ್ರ ಹಬ್ಬ ಹುಣ್ಣಿಮೆ ಅದು ಇದು ಅನ್ಕೊತ ತುಂಬಾ ರಜೆಗಳಿರ್ತವೆ. ಆ ರಜೆಗಳು ನೋಡ್ಕೊಂತಂದ್ರೆ ನಿಮ್ಮ ಕೆಲಸ ಎಲ್ಲ ಪೆಂಡಿಂಗ್ ಆಗಿಬಿಡುತ್ತೆ. ಮ್ಯಾಕ್ಸಿಮಮ್ ನಾರ್ತ್ ಇಂಡಿಯಾ ಇರ್ತಾರೆ, ಕಲ್ಕತ್ತಾದವರು, UPನವರು, ಮತ್ತು ಬಿಹಾರದವರು ತುಂಬ ಜನ ಸಿಗ್ತಾರೆ. ಒಂದು 10 ರೂಪಾಯಿ ಜಾಸ್ತಿ ಹೋದರೆ ಪರವಾಗಿಲ್ಲ.
ಅವ್ರನ್ನೇ ಇದು ಮಾಡ್ಕೊಳ್ಳಿ, ಟೈಲರ್ಗೆ ಇಟ್ಕೊಳ್ಳಿ. ಒಬ್ಬರನ್ನ ಇಬ್ಬರನ್ನ, ಒಬ್ಬರು ಅವ್ರ ಮೇಲೆ ಕೂಡ ಒಬ್ಬರ ಮೇಲೆ ಡಿಪೆಂಡ್ ಆಗಬೇಡ್ರಿ. ಇಬ್ಬರಿಂದ ಮೂರು ಜನ, ಮೂರು ಜನದಿಂದ ನಾಲ್ಕು ಜನ ಈ ಥರ ಟೈಲರ್ಸ್ ಇಟ್ಕೊಂಡು ಮ್ಯಾನೇಜ್ ಮಾಡೋದು ಕಲಿಬೇಕು. ಯಾಕಂದರೆ ಅವ್ರು ಕೂಡ ಒಬ್ಬರು ಅಂದರೆ ಅವ್ರು ಜಾಸ್ತಿ ರಜೆ ಹಾಕಲ್ಲ, ಅವ್ರು ನಿಜಾಯ್ತಿ ಇದೆ ಅವ್ರ ಕೆಲಸದಲ್ಲಿ. ಅವರು ಹಾಕಿದ್ರೆ ಸಂಡೇ ದಿನ ರಜೆ ಹಾಕ್ತಾರೆ, ಕೆಲಸ ಇದ್ದಪ್ಪ ಬರ್ಬೇಕಂದ್ರೆ ಅದನ್ನು ಬರ್ತಾರೆ. ಅವ್ರ ಕೆಲಸ ಪರ್ಫೆಕ್ಟಾಗಿ ಮಾಡ್ತಾರೆ, ಟೈಮಿಂಗ್ಸೂ ಪರ್ಫೆಕ್ಟಾಗಿರುತ್ತೆ. ನಮ್ಮ ಲೇಡೀಸಿಗೆ ಜವಾಬ್ದಾರಿ ಜಾಸ್ತಿ ಇರ್ತವೆ. ಯಾಕಂದರೆ ನನ್ನ ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ, ನನಗೂ ಜವಾಬ್ದಾರಿ ಇರ್ತವೆ. ಬಟ್ ನಮ್ಮ ತಲೆ ಮೇಲೆ ಒಂದು ವಜನ್ ಇರುತ್ತಲ್ಲ, ಭಾರ ಇರುತ್ತಲ್ಲ, ನಮ್ಮದು ಜವಾಬ್ದಾರಿ, ನಮ್ಮ ಶಾಪು ನಾವು ಹೋಗ್ಬೇಕನ್ನೋದು ಟೆನ್ಷನ್ ನಮಗಿರುತ್ತೆ. ಬಟ್ ನಮ್ಮ ಟೈಲರ್ಸ್ಗೆ ಆ ಥರ ಟೆನ್ಷನ್ ಇರಲ್ಲ. ಅವ್ರು ಹೋದರೆ ಕೊಟ್ಟಿರ್ತಾರೆ, ಇಲ್ಲಾಂದರೆ ಬಿಟ್ಟಿರ್ತಾರೆ ದುಡ್ಡು. ಯಾಕೆ ಬಿಡು ಇವತ್ತು ಹೋಗ್ಬೇಕು ರಜಾ ಅಂದರೆ ರಜಾನೇ, ಆ ಥರ ಇರ್ತಾರೆ. ಇದಕ್ಕೆ ನಾನು ಹೇಳ್ತಾರೆ ಜೆಂಟ್ಸನ್ನು ಇದು ಮಾಡಿ, ಲೇಡೀಸಿಗೆ ಕೆಲಸ ಎಂಥದ್ದು ಕೊಡಿ, ಫಾಲ್ಸು, ಜಿಗ್ಜಾಗು, ಹೆಮ್ಮಿಂಗ್ದು ಈ ಥರ ಕೊಡಿ. ಮನೆಗೆ ಹೋಗಿ ಕೊಟ್ಟು ಮಾಡಿಸ್ಬೋದು, ಇಲ್ಲ ಅಲ್ಲೇ ಕೂತ್ಕೊಂಡು ಮಾಡಿಸ್ಬೋದು. ಅದನ್ನು ಪೀಸ್ ವರ್ಕೇ ಮಾಡಿಸ್ಬೇಕು. ಎಲ್ಲನೂ ಪೀಸ್ ವರ್ಕೇ, ಫಿಕ್ಸ್ ಪೇಮೆಂಟ್ ಮಾತ್ರ ನಾನಾದರೂ ಇಟ್ಟಿಲ್ಲ, ಅದು ನಿಮಗೆ ಬಿಟ್ಟಿರೋದು, ನೀವು ಇಡ್ತೀರ ಬಿಡ್ತೀರ ಅನ್ನೋದು. ಕಮ್ಯುನಿಕೇಷನ್ ಅಂದರೆ ಅವ್ರ ಹತ್ರ ಏನಂತ ಅವ್ರಿಗೆ ಹೇಳ್ಬಿಡ್ಬೇಕು, ನೀವು ನೋಡ್ರಪ್ಪ ನಾನು ಕಟಿಂಗ್ ಮಾಡ್ಕೊಡ್ತೀನಿ, ನೀವು ಸ್ಟಿಚಿಂಗ್ ಮಾಡ್ತೀರಾ, ಏನು ಬಂದ್ರೂ ನಿಮ್ಮದೇ ಜವಾಬ್ದಾರಿ ಅಂತಲೂ ಫಸ್ಟೇ ತಿಳಿಸ್ಬೇಕು. ಆಮೇಲೆ ನಾವು ಎಲ್ಲ ಮಾಡಿಬಿಟ್ಟು ಅಲ್ಟ್ರೇಷನ್, ಅವ್ರ ಅಲ್ಟ್ರೇಷನ್ ಅಂದರೆ ಅವರು ಇಷ್ಟ ಬಂದಂಗೆ ಹೊಲ್ದ್ಬಿಟ್ಟು ಹೋಗಿದ್ದೆಲ್ಲ ನಾವೇ ಅಲ್ಟ್ರೇಷನ್ ಮಾಡ್ಕೊಂಡು ಕುಂತ್ರೆ ಅವ್ರು ಇನ್ನೂ ಅದನ್ನು ಆ ಪರಿಸ್ಥಿತಿನ ಜಾಸ್ತಿನೇ ಮಾಡ್ತಾರೆ ಅವ್ರ ಹೊರ್ತು ಕಡಿಮೆ ಅಂತ ಆಗಲ್ಲ. ಇವತ್ತಿನ ಕೆಲಸ ಇರಲಿಕ್ಕಿಲ್ಲ, ಇದನ್ನು ಸರಿ ಮಾಡಿ ಆಮೇಲೆ ನೆಕ್ಸ್ಟ್ ಪೀಸ್ ತೊಗೊ ಅಂತಲೇ ಹೇಳ್ಬೇಕು. ಯಾರನ್ನಾಗಲಿ ಕೆಡಿಸಿದ್ದರೆ ಮಾತ್ರ. ಅದನ್ನೇ ಕೆಡಿಸೋದೇ ಜಾಸ್ತಿ. ಯಾಕಂದರೆ ಈಗ ಹೊಸ ಹೊಸ ಹುಡುಗರು ಕಲ್ಕತ್ತಲಿಂದ ತುಂಬ ಜನ ಹುಡುಗರು ಬರ್ತಾ ಇದ್ದಾರೆ. ನೀವು ಸಿಟಿಯಲ್ಲಿದ್ದರೆ ಸಿಟಿಯಲ್ಲಿ ಹಳ್ಳಿ ಹಳ್ಳಿಗೆ ಅವರು ಮುಟ್ಟಿದ್ದಾರೆ ಇವಾಗ. ಎಲ್ಲನೂ ಇರಲಿ, ಅವ್ರು ಕೆಲಸ ಮಾಡಬೇಕಾದ್ರೆ ಫಸ್ಟು ಒಂದು ವೇಳೆ ಅವರು ಜೂನಿಯರು, ಅವ್ರಿಗೆ ಸೀನಿಯರ್ ಆಗಿದ್ದರೆ ಕೆಲಸ ಬಂದಿರುತ್ತೆ, ಅವ್ರು ಆಟೋಮೆಟಿಕ್ ಸ್ಟಿಚಿಂಗ್ ಮಾಡ್ತಾರೆ. ಜೂನಿಯರ್ ಆಗಿದ್ದರೆ ಅವ್ರಿಗೆ ಬರಲ್ಲ, ಬರಲಾರ್ದಾಗ ಏನು ಮಾಡ್ತಾರೆ ಅಂದರೆ ಬ್ಲೌಸೆಲ್ಲ ಹಾಳು ಮಾಡಿಬಿಡ್ತಾರೆ. ಅವರು ಜೂನಿಯರ್ ಆಗಿದ್ದರೆ ಕೂಡ ಒಂದು ಹೊಲಿದ್ರೆ ಒಂದೊಂದು ಅಮೌಂಟೇ ಕೊಡಿ, ಎರಡು ಕೊಟ್ಟರೆ ಎರಡೊಂದು ಅಮೌಂಟೇ ಕೊಡಿರಿ. ಯಾಕಂದರೆ ಒಂದಿನ ಅವ್ರು ಏನಂತಾರೆ ಫಿಕ್ಸ್ ಪೇಮೆಂಟಿಗೆ ಒಪ್ಪಿಗೆ ಅಂತಾರೆ, ಪೀಸ್ ವರ್ಕಿಗೆ ಒಪ್ಕೋದಿಲ್ಲ. ಯಾಕಂದರೆ ಅವ್ರ ಲಾಭ ನೋಡ್ಕೊತಾರೆ ತುಂಬ, ಅವ್ರು ಕೂಡ ತುಂಬ ಬುದ್ಧಿವಂತರೇ. ಸೊ ನಾವು ನಮ್ಮದು ಶಾಪ್ದು, ನಮ್ಮದು ರೆಂಟು, ನಮ್ಮದು ಎಲ್ಲನೂ ಪ್ರತಿಯೊಂದು ವಸ್ತು ನಮ್ಮ ಮೇಲೆ ತಲೆ ಮೇಲೆ ಇರುತ್ತೆ ಭಾರ. ರೆಂಟ್ ಬಂತು, ಕರೆಂಟ್ ಬಿಲ್ ಬಂತು, ಲೈನಿಂಗು, ಫಾಲ್ಸು, ಥ್ರೆಡ್ಡು ಎಲ್ಲನೂ ಒಂದು ಓನರ್ಗೆ ಪ್ರಾಬ್ಲಮ್ ಆಗೋದು, ವರ್ಕರ್ಸ್ಗೆ ಏನಾಗಲ್ಲ. ಸೊ ಅವ್ರಿಗೆ ನಾನು ಇಷ್ಟು ಕೊಡ್ತೀನಿ, ಇಷ್ಟರ ಮೇಲೆ ನೀವು ಕೆಲಸ ಮಾಡ್ಬೇಕಷ್ಟೇ. ಅದ್ರ ಪ್ರಾಬ್ಲಮ್ ಆದರೂ ನಿಂದೇ ಜವಾಬ್ದಾರಿ, ಎಲ್ಲ ಜವಾಬ್ದಾರಿ ಅವ್ರಿಗೆ ಒಪ್ಪಿಸ್ಲೇಬೇಕು ಫಸ್ಟು. ಆವಾಗ ಕೆಲಸ ನಿಮಗೆ ಸ್ವಲ್ಪ ಆರಾಮಾಗಿರ್ತೀರಿ. ಆದರೆ ಒಬ್ಬರ ಮೇಲೆ ಮಾತ್ರ ಡಿಪೆಂಡ್ ಆಗಬೇಡ್ರಿ, ಒಂದು ಇಬ್ಬರನ್ನ ಕನ್ಫರ್ಮ್ ಆಗಿ ಮ್ಯಾನೇಜ್ ಮಾಡಿರಿ. ಅಂಗಡಿಗೆ ಟೈಲರ್ಸ್ ತೊಗೊಂಡ್ರೆ ಇಬ್ಬರು ಕನ್ಫರ್ಮ್, ಇಬ್ಬರು ಅಥವಾ ಮೂರು ಜನ, ಒಬ್ರು ಇರ್ಲಿಕ್ಕೆ ಒಬ್ಬರು ನಮಗೆ ಅಡ್ಜಸ್ಟ್ ಆಗ್ತಾರೆ. ಒಬ್ಬರು ಇಟ್ಕೊಂಡ್ರೆ ಅವ್ರು ಹೋಗ್ಬಿಟ್ರೆ ಏನಂತಾಗುತ್ತಂದರೆ ಆ ಹೊತ್ತು ಕೆಲಸ ನಾವೇನ ಹೊಲ್ಕೋಬೇಕು, ಇಲ್ಲ ಸುಮ್ಮನೆ ಅಂಗಡಿ ಮುಚ್ಕೊಂಡು ಮನೆಗೇನ ಹೋಗ್ಬೇಕು. ಈ ಥರ ಪ್ರಾಬ್ಲಮ್ ಆಗ್ಬಾರ್ದಂದ್ರೆ ನೀವು ಒಬ್ಬರು ಅಥವಾ ಟೈಲರ್ಸನ್ನು ಬೇಕು ಅಂದವ್ರು ಮಾತ್ರ ಕಂಪಲ್ಸರಿ ಇಬ್ಬರು ಮೂರು ಜನನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಪ್ರಾಕ್ಟೀಸ್. ಬಂದಿಲ್ಲ ಲರ್ನರ್ಸ್ಗಳು ಇರ್ತಾರಲ್ಲ, ಬರ್ಲಾರ್ದವ್ರು ಬಂದರೆ ಕೂಡ ಪರವಾಗಿಲ್ಲ, ಟ್ರೈನಿಂಗ್ ಕೊಡಿ, ಪರವಾಗಿಲ್ಲ. ನಿಮ್ಗೆ ಬಂದಿದ್ದು ಹೇಳ್ಕೊಡಿ, ಟ್ರೈನಿಂಗ್ ಕೊಟ್ಟು. ಅವ್ರು ಎಲ್ಲಿಗೆ ಹೋಗಲ್ಲ, ಅವ್ರು ಎಲ್ಲಿ ಅಂಗಡಿಗಳು ಹಾಕಲ್ಲ. ನಾರ್ತ್ ಇಂಡಿಯನ್ಸ್ ಅವ್ರು ಏನು ಅಂಗಡಿಗಳು ಹಾಕಲ್ಲ, ಅವ್ರು ಎಲ್ಲಿ ಕೂಡ ಹೋಗಲ್ಲ. ಹೋದರೆ ವರ್ಷಕ್ಕೆ ಒಂದು ಸರ್ತಿ ಊರಿಗೆ ಹೋಗ್ತಾರೆ, ಇಲ್ಲಾಂದರೆ ನಮ್ಮ ಜೊತೆಯಲ್ಲೇ ಇರ್ತಾರೆ. ಇನ್ನು ಈ ಕಡೆ ಚೆನ್ನೈ, ತಮಿಳ್ನಾಡು ಈ ಕಡೆ ಎಲ್ಲ ಏನು ಮಾಡ್ತಾರೆ ಗೊತ್ತಾ? ರೂಮ್ಗಳು ಕೊಟ್ಟು ಮನೆಗಳು ಕೊಟ್ಟು ಇಟ್ಕೊಂಡಿರ್ತಾರೆ ಕೆಲಸಕ್ಕೆ ಅವ್ರನ್ನ ನಾಲ್ಕೈದು ಜನನ. ಅವರೇ ಎಂಬ್ರಾಯ್ಡಿಂಗ್ ವರ್ಕ್ ಅವರೇ ಮಾಡ್ತಾರೆ, ಮತ್ತು ಸ್ಟಿಚಿಂಗ್ ಮಾಡೋರು, ಕಟಿಂಗ್ ಮಾಡೋರು ಎಲ್ಲ. ಅಂದರೆ ಏನು ಕೆಲಸ ಬರಲಾರ್ದ್ರು ಕೂಡ ಕಟಿಂಗ್ ಮಾಸ್ಟರ್ನ ಇಟ್ಬಿಟ್ಟು ಕೂಡ ಮ್ಯಾನೇಜ್ ಮಾಡ್ತಾರೆ. ಅವ್ರದ್ದೇ ಆದರೂ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ, ಯಾಕಂದರೆ ಅವ್ರ ಮನೆ ಕೊಡಬೇಕು, ಇರೋಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು, ಎಲ್ಲ ಮಾಡಿಕೊಡ್ಬೇಕು. ಮತ್ತು ಆ ಮಾಸ್ತರ್ ಹೆಂಗೆ ಹೇಳಿದ್ರೆ ಹಂಗೆ ಕೇಳಬೇಕು. ಮ್ಯಾಕ್ಸಿಮಮ್ ನಾನೇನು ಹೇಳ್ತೀನಪ್ಪ ಅಂದರೆ, ಕಟಿಂಗು ನೀವೇ ಮಾಡಿ, ಟೈಲರ್ಸ್ ಮಾತ್ರ ನೀವು ತೊಗೊಂಡ್ರೆ ನನಗೆ ಗೊತ್ತಿದ್ದಲ್ಲಿ ಒಳ್ಳೇದು. ಯಾಕಂದರೆ ಸ್ವಲ್ಪ ನಿಮ್ಮದು ಪಿಕಪ್ ಇರುತ್ತೆ. ಇನ್ನು ಟೈಲರ್ನ ಇಟ್ಕೊಂಡು ವರ್ಕರ್ಸ್ ಇಟ್ಕೊಂಡ್ರೆ ಮಾತ್ರ ಇನ್ನು ನಮಗೇನಿಲ್ಲ, ಅವರು ಅಷ್ಟು ಪ್ರಾಫಿಟ್ ಮಾಡಿಕೊಡ್ತಾರೆ ಅನ್ನೋದು ಮಾತ್ರ ಸುಳ್ಳು. ಅದರಲ್ಲಿ ಆ ವಿಷಯ ಬಗ್ಗೆ ನಾನು ಹೇಳ್ಬೋದು ನಿಮಗೆ. ಸೊ ಕಮ್ಯುನಿಕೇಷನ್ ನೀಟಾಗಿ ಅವ್ರ ಜೊತೆಗೆ ಸ್ವಲ್ಪ ಮಿಸ್ಟೇಕ್ಸ್ ಆದಾಗ ಕಿರ್ಚೋದು ಮಾಡೋದು ಮಾಡೋಕ್ಕೆ ಹೋಗ್ಬಾರ್ದು. ಅದೇ ಕಮ್ಯುನಿಕೇಷನ್ ಚೆನ್ನಾಗಿ ಇಟ್ಕೋಬೇಕು ಅವ್ರ ಜೊತೆಗೆ. ಟೈಲರ್ಸ್ನ ಇಟ್ಕೋಬೇಕು ಅಂದರೆ ನಮ್ಮ ಕೋಪ ಇರಬಾರ್ದು, ನಮ್ಮ ಫಸ್ಟು ರಿಲ್ಯಾಕ್ಸ್ ಆಗಿರಬೇಕು. ಯಾಕಂದರೆ ಪ್ರೆಷರ್ ಜಾಸ್ತಿ ಇದ್ದು ಕೋಪ ಮಾಡಿಕೊಂಡ್ರೆ ಅವರು ಇರಲ್ಲ. ಎಲ್ಲರೂ ಒಬ್ಬನು ಬಂತಂದರೆ ಒಬ್ಬನ ಜೊತೆಗೆ ಇನ್ನೊಬ್ರು ಬಂದರೆ ಮೂರು ಜನ ಇದ್ದರೆ ಮೂರು ಜನನ ಬಿಟ್ಬಿಡ್ತಾರೆ ಕೆಲಸ ಹೊರತು ಯಾರೂ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೇ ನಮ್ಮ ಕೋಪನ ಸ್ವಲ್ಪ ಒಂದು ವೇಳೆ ಇತ್ತಂದರೆ ಕಂಟ್ರೋಲ್ ಮಾಡ್ಕೋಬೇಕು. ಈ ವರ್ಕಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ, ಯಾಕಂದರೆ ಈ ವರ್ಕೇ ಅಂಥ ವರ್ಕ್ ಇದು, ಟೈಲರಿಂಗ್ ಫೀಲ್ಡ್ ಅಂತಲೇ ಅಂಥದ್ದೇ ಇರ್ತದೆ. ಕಸ್ಟಮರ್ಗೆ ಒಂಚೂರು ಲೂಸ್ ಆದರೆ, ಟೈಟ್ ಆದರೆ ಅವ್ರದ್ದು ಎಲ್ಲರಿಗೂ ಆನ್ಸರ್ ಮಾಡೋಕ್ಕೆ ಆಗಲ್ಲ, ತುಂಬ ರಿಸ್ಕು ಕೆಲಸ. ಬಟ್ ಅಂದರೆ ಕೂಡ ನಾವು ಮಾಡ್ತಾ ಮಾಡ್ತಾ ಹೋದರೆ ಅದನ್ನು ಕರೆಕ್ಟಾಗಿ ಆಗುತ್ತೆ. ಬಟ್ ಎಷ್ಟು ನೀಟಾಗಿ ಮಾಡಿದ್ರೂ ಸ್ವಲ್ಪ ರಿಸ್ಕ್ ಇದೇ ಇದೆ ಇದರಲ್ಲಿ. ಸೊ ಅದಕ್ಕೆ ಒಳ್ಳೆ ಟೈಲರ್ನ, ಈಗ ನಾವು ಹೊಲ್ದಿದ್ದ ಬ್ಲೌಸ್ಗಳಿಗೆ ಅಷ್ಟು ಪ್ರಾಬ್ಲಮ್ ಬರಲ್ಲ. ಯಾಕಂದರೆ ನಾವು ನೀಟಾಗಿ ನೋಡಿಕೊಂಡು ಒಂದು 5 ನಿಮಿಷ ಆ ಕಡೆ ಈ ಕಡೆ ಆದರೆ ಕೂಡ ಹೊಲಿತೀವಿ. ಬಟ್ ಅವರು ಆ ಥರ ಇರಲ್ಲ, ಅವರು ಇಷ್ಟ ಬಂದಂಗೆ ಹೊಲ್ದು ಬಿಡ್ತಾರೆ. ಪೀಸ್ ವರ್ಕ್ ಅಂದರೆ ಇನ್ನೂ ಫಾಸ್ಟಾಗಿ ಹೊಲಿತಾರೆ, ಈ ಥರ ಆಗ್ತಿರುತ್ತೆ. ಸೊ ಅದು ನೋಡಿಕೊಂಡು ಸ್ವಲ್ಪ ನೀಟಾಗಿ ಟೈಲರ್ನ ಸೆಟ್ ಮಾಡಿಕೊಂಡು ಒಳ್ಳೆ ಕಮ್ಯುನಿಕೇಷನ್ ಬೆಳೆಸ್ಕೊಂಡು ಅವ್ರ ಜೊತೆಗೆ ಸ್ವಲ್ಪ ಅವ್ರದ್ದೊಂದು ಫ್ಯಾಮ್ಲಿ ಥರ ನೋಡ್ಕೊಂಡು ಹೋದರೆ ನೀಟಾಗಿ ಅವ್ರ ಕೆಲಸನೂ ಮಾಡ್ತಾರೆ, ನಿಜಾಯ್ತಿಲಿಂತ ಇರ್ತಾರೆ. ಮತ್ತು ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಹೋಗಿದ್ದವರು ಕೆಲವೊಂದು ಜಾಗದಲ್ಲಿ ಬರಲ್ಲ, ಕೆಲವೊಂದು ಜಾಗದಲ್ಲಿ ಬರ್ತಾರೆ. ಯಾಕಂದರೆ ಅವರಿಗೆ ಬೇಡ ನನಗೆ ಈ ಕೆಲಸ ಇವ್ರ ಹತ್ರ ನಾನು ಮಾಡೋದಲ್ಲ ಅಂದಾಗ ಅವ್ರು ಬಿಟ್ಬಿಟ್ಟು ಹೋಗ್ತಾರೆ. 100% ಇದು ಗ್ಯಾರಂಟಿ ಕೊಡ್ತೀನಿ ನಾನು. ಇಲ್ಲ ನಾನು ಇವ್ರ ಹತ್ರ ಬರ್ಬೇಕಂದ್ರೆ ಮತ್ತೆ ಕೂಡ ಬರ್ತಾರೆ. ಇದ್ದಾರೆ, ನನಗೆ ಪರಿಚಯ ಇದ್ದವ್ರು ತುಂಬ ಜನ ಇದ್ದಾರೆ. ಅವ್ರು ಕೂಡ ಎಷ್ಟೋ ಜನ ಫಿಕ್ಸಾಗಿ ಒಬ್ಬರ ಬಲ್ಲೇ ಕೆಲಸ ಮಾಡೋರು ಕೂಡ ಇದ್ದಾರೆ. ಕಟಿಂಗು ಸ್ಟಿಚಿಂಗು ಮಾಡೋರಿದ್ದಾರೆ, ಇಲ್ಲ ಟೈಲರಿಂಗ್ ಮಾಡೋರಿಲ್ಲ 10-10 ವರ್ಷ 15 ವರ್ಷಲಿಂದ ಒಂದೇ ಮೇಡಮ್ ಹಿಡ್ಕೊಂಡು ಕೆಲಸ ಮಾಡಿದವರು ಕೂಡ ಇದ್ದಾರೆ. ಒಂದೊಂದು ತಿಂಗಳಿಗೆ ಚೇಂಜ್ ಆಗಿದ್ದವ್ರೂ ಇದ್ದಾರೆ. ಬಟ್ ನಮ್ಮ ಮೇಲೆ, ನಮ್ಮ ಬಿಹೇವಿಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವುದೇ ಆಗಲಿ. ಅದಕ್ಕೆ ಹೇಳ್ತಿರೋದು ಒಳ್ಳೆ ಕಮ್ಯುನಿಕೇಷನ್ ಇಟ್ಕೊಳ್ಳಿ. ಯಾಕಂದರೆ ಅವ್ರು ಊರಿಗೆ ಹೋದ್ರು ನಮ್ಮ ಹತ್ರ ಬರಂಗೆ ನೋಡ್ಕೋಬೇಕು. ಮತ್ತು ಇನ್ನೊಂದು ಏನಂದರೆ ಎಲ್ಲ ಟೈಲರ್ ಮೇಲೆ ಡಿಪೆಂಡ್ ಆಗಿರಬಾಡ್ರಿ ಫಸ್ಟ್ ಆಫ್ ಆಲ್. ಯಾಕಂದರೆ ಟೈಲರ್ಗೆ ಕಸ್ಟಮರ್ಗೆ ಸ್ವಲ್ಪ ದೂರ ಇರಬೇಕು. ನಾವು ತೊಗೊಳ್ಳೋ ರೇಟು, ನಾವು ಮಾತಾಡೋದು, ಕಸ್ಟಮರ್ ಜೊತೆಗೆ ಮಾತಾಡೋದು ಇವೆಲ್ಲನೂ ಅವರಿಗೆ ಗೊತ್ತಿರಬಾರ್ದು. ಫಸ್ಟ್ ಆಫ್ ಆಲ್ ಮೇನ್ ಅದು ನೆನ್ಪಿಟ್ಕೋಬೇಕು. ಯಾಕಂದರೆ ಈಗ ನೀವು ಇಷ್ಟು ತೊಗೊಂತೀರ, ನಮ್ಗೆ ಇಷ್ಟೇ ಕೊಡ್ತೀರ ಅನ್ನೋ ಫೀಲಿಂಗ್ ಆಟೋಮೆಟಿಕ್. ದುಡ್ಡು ಯಾರನ್ನ ಬೇಕಾದ್ರೆ ಚೇಂಜ್ ಮಾಡುತ್ತೆ. ಸರಿ, ನಾ ಒಂದು 10 ರೂಪಾಯಿ ಆ ಕಡೆ ಈ ಕಡೆ ಆದರೂ ಕೂಡ ಅವರು ಸುಮ್ಮನೆ ಇದಾಗ್ತಿರ್ತಾರೆ. ಸೊ ಅದಕ್ಕೇ ನೀವು ಕಸ್ಟಮರ್ ಹತ್ರ ನಿಮ್ದು ಏನು ಡೀಲಿಂಗ್ ಇರುತ್ತೋ ಅದು ಟೈಲರ್ಸ್ ಮುಂದೆ ಆಗಬಾರ್ದು. ಅದು ಕೂಡ ನೆನಪಿಟ್ಕೋಬೇಕು. ನಿಮ್ಮದು ಪರ್ಸ್ನಲ್ ಡೀಲಿಂಗೇ ಇರಬೇಕು ಟೈಲರ್ ಹತ್ರ. ಟೈಲರ್ಗೆ ಅದು ಗೊತ್ತಿರಬಾರ್ದು, ಅದು ಕೂಡ ನೋಡ್ಕೋಬೇಕು. ಮೇನ್ ಮೇನ್ ಅಂದರೆ ಇದೇ ಕೆಲಸನೇ. ಟೈಲರ್ಗೆ ನಮ್ಮ ಕಸ್ಟಮರ್ದ ಹತ್ರ ನಾವು ಮಾತಾಡೋದು ಮಾತ್ರ ಗೊತ್ತಾಗಬಾರ್ದು. ಕಸ್ಟಮರ್ಗೆ ಅವರಿಗೆ ಕಮ್ಯುನಿಕೇಷನ್ ಇರಬಾರ್ದು. ಕಸ್ಟಮರ್ಗೆ ಟೈಲರ್ಗೆ ಕಮ್ಯುನಿಕೇಷನ್ ಅನ್ನೋದು ಅಸ್ಸಲು ಇರಬಾರ್ದು. ಅವ್ರು ಏನು ಬಂದಾರ, ಕೆಲಸ ಮಾಡಿದಾರ, ಹೋಗಿದಾರ ಹೊರತು ನಮ್ಮ ಟೈಲರ್ಸ್ ಯಾರಂತ ನಮ್ಮ ಕಸ್ಟಮರ್ಗೆ ಗೊತ್ತಾಗಬಾರ್ದು, ನಮ್ಮ ಕಸ್ಟಮರ್ ಯಾರಂತ ನಮ್ಮ ಟೈಲರ್ಸಿಗೆ ಗೊತ್ತಾಗಬಾರ್ದು. ಇದು ಒಂದು ಸ್ವಲ್ಪ ಸೀಕ್ರೆಟ್ನ ಮೈನಸ್ ಮಾಡೇಬೇಕಾಗುತ್ತೆ. ಯಾಕಂದರೆ ಅನುಭವ ಆಗಿದೆ, ಸೊ ಅದು ನಿಮ್ಗೆ ತಿಳಿಸ್ತಾ ಇದ್ದೀನಿ ನಾನು. ಅನುಭವ ಇಲ್ಲಾರ್ದೆ ಯಾವುದು ನಾನು ಹೇಳಲ್ಲ ನಿಮಗೆ. ನಿಮಗೆ ಸುಳ್ಳು ಹೇಳ್ಬಿಟ್ಟು ಇದು ಮಾಡಿ ಅದು ಮಾಡಿ ಅಂತ ನನಗೆ ಆಗಲ್ಲ. ನಾನು ಇದ್ದಿದ್ದು ನಿಜ ಹೇಳ್ತೀನಿ ಅಷ್ಟೇ. ಯಾಕಂದರೆ ಈ ಥರ ಆಗುತ್ತೆ ಪ್ರಾಬ್ಲಮ್. ಲೇಡೀಸನ್ನಂತೂ ಪಕ್ಕದಲ್ಲಿ ಕೂಡ್ಸ್ಕೊಂಡು ಕೆಲಸನೇ ಮಾಡ್ಸೋಕೆ ಹೋಗ್ಬೇಡ್ರಿ. ಈಗ ನನ್ನ ಹತ್ರ ಒಳ್ಳೆಯವರಿದ್ದರು ಓಕೆ, ಬಟ್ ನನ್ನ ಹತ್ರ ಈ ಇಡೀ ಬೆಂಗ್ಳೂರು ಬಂದಮೇಲೆ ಒಂದು ವರ್ಷ ಇಬ್ಬರು ಮೊನ್ನೆ ಇದ್ರಲ್ಲ, ಅವ್ರಿಬ್ಬರು ಬಿಟ್ಟರೆ ಮತ್ತೆ ಯಾರಿಲ್ಲ. ಪಾಪ ಅವ್ರು ಅಂಥವ್ರಲ್ಲ, ಅವ್ರು ಒಳ್ಳೆಯವರಿದ್ದರು. ಬಟ್ ಎಲ್ಲರೂ ಇರಲ್ಲ ಆ ಥರ. ಮ್ಯಾಕ್ಸಿಮಮ್ ನನ್ನ ಹತ್ರ ಮಾಡಿದವರು ಈಗ ಸಪೋಸ್ ನಾನು ಎಕ್ಸಾಂಪಲ್ ನಾನು ವೀಡಿಯೋ ನೋಡಿದ್ರು ಗೊತ್ತಾಗಿರುತ್ತೆ, ನನ್ನ ಹತ್ರ ವರ್ಕೆಲ್ಲ ಕಲ್ತ್ಕೊಂಡ್ಬಿಟ್ಟು ಹೋಗಿ ಅಂಗಡಿಗಳು ಹಾಕಿದ್ದಾರೆ ಗೊತ್ತಾ. ಇದು ಕೂಡ ಆಗುತ್ತೆ, 100% ಆಗುತ್ತೆ. ಸೊ ಸ್ವಲ್ಪ ಕೇರ್ಫುಲ್. ಪಕ್ಕ ಪಕ್ಕದಿದ್ದವ್ರು, ಆ ಮನೆ ಪಕ್ಕದವ್ರು ಇದ್ದವ್ರನ್ನ ತೊಗೊಂಬಂದು ಅಂಗಡಿಯಲ್ಲಿ ಕೂಡಿಸ್ಕೊಂಡು ಕಸ್ಟಮರ್ ಹತ್ರ ಮಾತಾಡೋದು ಮಾಡೋದು ಡೀಲಿಂಗ್ಗಳು ಮಾಡೋದು ಬಟ್ ಮಾಡಬ್ಯಾಡ್ರಿ. ಯಾಕಂದರೆ ಅದು ಹಂಗೆ, ಇದು ಸಿಚುವೇಶನ್ ಹಂಗೆ. ಅದನ್ನು ಹೊಡ್ದಾಕಿ ಕೇಳೋದು ಬದಲು ಸುಮ್ಮನೆ ಅದು ನೀವು ಅರ್ಥ ಮಾಡ್ಕೋಬೇಕಷ್ಟೇ ನಾನು ಅದನ್ನು ಹೇಳೋದು. ನಿಮ್ಮ ಕೆಲಸ ಆಯಿತು, ನಿಮ್ಮ ಕಸ್ಟಮರ್ ಆದರು, ನಿಮ್ಮ ಕಟಿಂಗ್ ಆಯಿತು, ಇಷ್ಟು ಮಾತ್ರಕ್ಕೆ ಒಂದು ಕ್ಯಾಬಿನ್ ಥರ ಮಾಡಿಕೊಂಡು ಅದರಲ್ಲಿ ನೀವು ಕಟಿಂಗ್ ಮಾಡಿ ಟೈಲರ್ಸ್ ಕೊಟ್ಟರೆ, ಟೈಲರ್ನ ಸ್ವಲ್ಪ ಒಂದು ಕ್ಯಾಬಿನ್ ಥರ ಮಾಡಿ ಅದರಲ್ಲಿ ಕೂರಿಸ್ಕೊಂಡು ಕೆಲಸ ಮಾಡ್ಕೊಳ್ಳಿ. ಯಾರನ್ನೇ ಇರಲಿ, ಜೆಂಟ್ಸ್ ಇರಲಿ, ಲೇಡೀಸ್ ಇರಲಿ, ಯಾರನ್ನೇ ಇರಲಿ, ಮ್ಯಾಕ್ಸಿಮಮ್ ಜೆಂಟ್ಸನ್ನೇ ಹುಡುಕ್ರಿ. ಅದು ನಾರ್ತ್ ಇಂಡಿಯನವರು ತೊಗೊಳ್ಳಿ, ಅವ್ರು ಚೆನ್ನಾಗಿ ಮಾಡ್ತಾರೆ. ನಮ್ಮ ಕಡೆಯವ್ರು ಮಾಡ್ತಾರೆ, ಬಟ್ ನಮ್ಗಿಂತ ಕೂಡ ಜೆಂಟ್ಸು ನಾರ್ತ್ ಇಂಡಿಯನವರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರನ್ನ ನನ್ನ ಸಜೆಷನ್ ನಾನು ಹೇಳ್ತೀನಿ. ಇಲ್ಲಿ ಹೋದ್ರು ಕೂಡ ತುಂಬ ಚೆನ್ನಾಗಿ ಮಾಡೋರಿದ್ದಾರೆ, ಇಲ್ಲಂತ ನಾನು ಯಾರಿಗೂ ಹೇಳಲ್ಲ. ಬಟ್ ಅವ್ರು ಏನಂದರೆ ಊರು ಬಿಟ್ಟು ಬಂದಿರ್ತಾರಲ್ಲ, ಅವ್ರಿಗೊಂದು ಗುರಿ ಇರುತ್ತೆ, ನಾ ಇಷ್ಟು ಮಾಡ್ಕೊಂಡು ಹೋಗ್ಬೇಕು ನನಗೆ ಅನ್ನೋದು. ಆ ಥರ ಊರು ಬಿಟ್ಟು ಮನೆಗಿದ್ದವ್ರಿಗೆ ಮನೆ ಹೊರಗಡೆ ಇದ್ದವ್ರಿಗೆ ತುಂಬ ವ್ಯತ್ಯಾಸ ಇದೆ. ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ, ಬೇರೆ ಯಾರನ್ನ ಉದ್ದೇಶ ಕೆಟ್ಟದಂತ ಹೇಳ್ತಾ ಇಲ್ಲ ನಾನು. ಮನೆಗಿದ್ದವ್ರದ್ದು ನಮ್ಮದು ಮನೆ, ನಾನು ಯಾವಾಗ ಬೇಕಾದ್ರೆ ಊಟ ಮಾಡ್ತೀನಿ ಅನ್ನೋ ಲೆಕ್ಕ. ಹೊರಗಿದ್ದವ್ರಿಗೆ ಅಯ್ಯೋ ನನಗೆ ಮನೆಯೇ ಇಲ್ಲ, ನಾನು ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋದು ಲೆಕ್ಕ. ಈ ಥರ ವ್ಯತ್ಯಾಸ ಇರುತ್ತೆ ನಮ್ಮೂರಿಗೆ ಅವ್ರಿಗೆ. ಸೊ ನಾರ್ತ್ ಇಂಡಿಯನು ನಿಮ್ಗೆ ಇಷ್ಟ ಬಂದವ್ರು ಯಾರನ್ನ ಇಟ್ಕೊಂಡ್ರೆ ಕೂಡ ಅವ್ರಿಗೆ ನಿಮಗೆ ಟೈಲರ್ಸ್ಗೆ ಕಮ್ಯುನಿಕೇಷನ್ ಸ್ವಲ್ಪ ದೂರ ಇಟ್ಕೊಂಡು, ಟೈಲರ್ಸಿಗೆ ನಿಮಗೆ ಗೊತ್ತಿರಬೇಕು, ಟೈಲರ್ಸ್ ನಿಮ್ಮ ಕಸ್ಟಮರ್ಸ್ ನಿಮಗೆ ಗೊತ್ತಿರಬೇಕು, ನಿಮ್ಮ ಕಸ್ಟಮರ್ ಟೈಲರ್ಗೆ ಗೊತ್ತಿರಬಾರ್ದು. ಸೊ ಈ ಥರ ಮ್ಯಾನೇಜ್ ಮಾಡಿದ್ರೆ ಸ್ವಲ್ಪ ಪ್ರಾಬ್ಲಮ್ ಕಡಿಮೆ ಇರ್ತವೆ. ಯಾಕಂದ್ರೆ ದೊಡ್ಡ ದೊಡ್ಡ ಬಿಸ್ನೆಸ್ಗಳೆಲ್ಲ ಬಿದ್ದೋಗಿದ್ದಾವೆ. ಟೈಲರ್ಸಿಗೆ ಕಸ್ಟಮರ್ಗೆ ಮ್ಯಾಚಿಂಗ್ ಮಾಡಿದ್ರೆ ಬಿದ್ದೋಗ್ತವೆ. ಸೊ ಇದು ನೋಡಿದ್ದೀನಿ, ನಿಮಗೆ ಹೇಳ್ತಾ ಇದ್ದೀನಿ. ಸುಳ್ಳು ಹೇಳೋಕೆ ನನಗೆ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಸುಳ್ಳು ಹೇಳೋದು ಕೂಡ ಇದ್ದಿದ್ದೇ ಹೇಳಿದ್ದೀನಿ ನಾನು ನಿಮಗೆ. ನಿಮಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ತೆ.